Hi friends, ಬನ್ನಿ ಇವತ್ತು ನಿಮ್ಮ ಜೊತೆ Prestige Delight rice cooker pro one point ಏಯ್ಟ್ನಲ್ಲಿ ಮಸಾಲಾ ರೈಸ್ ಹೇಗೆ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಟಿಪ್ಸು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಕೊನೆಯಲ್ಲಿ ಉಳಿದ ರೈಸ್ ಎಷ್ಟು ಬಿಡಿ ಬಿಡಿಯಾಗಿ ಇರುತ್ತೆ ಅಂತ ನೋಡ್ಬೋದು ನೀವು. ರೆಸ್ಟೋರೆಂಟ್ ಸ್ಟೈಲ್ನಲ್ಲಿ ಬಿಡಿ ಬಿಡಿಯಾದ ಮಸಾಲ ರೈಸ್ ನಿಮ್ಮ ಮನೆಯಲ್ಲಿ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಆಲ್ರೆಡಿ ನಾನು pro one point eight Delight rice ಕುಕ್ಕರ್ದು ನಾನು ಅನ್ಬಾಕ್ಸಿಂಗ್ ಮಾಡಿದ್ದೀನಿ. ಫುಲ್ ಮಾಹಿತಿ ಬೇಕಾದರೆ ಆ ವಿಡಿಯೋನ ನೀವು ಚೆಕ್ ಮಾಡ್ಬೋದು. ಅದನ್ನು ನಾನು ಇಲ್ಲಿ ಐ ಬಟನಲ್ಲಿ ಮತ್ತು ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡ್ಬೋದು. ಇಲ್ಲಿ ನಿಮಗೆ ತೋರಿಸ್ತಾ ಇರೋದು ಪ್ರೆಸ್ಟೀಜ್ದು ಎಲೆಕ್ಟ್ರಿಕ್ ಕುಕ್ಕರ್ದು ಬಾಡಿ ಅಂತ ಹೇಳ್ಬೋದು. ಸೊ ಅದಕ್ಕೆ ಇದು ಒಂದು ಪಾತ್ರೆಯನ್ನು ಕೊಟ್ಟಿದ್ದಾರೆ. ಇದರ ಕೆಪಾಸಿಟಿ ಬಂದು one point eight litre capacity ಇದೆ. ಇದು ಬಂದು ಅಲ್ಯೂಮಿನಿಯಂ ಪಾತ್ರೆ ಇದೆ. ಇದನ್ನು ನಾವು ಈ ಥರ ಏನು ಮೇನ್ ಬಾಡಿ ಇರುತ್ತಲ್ಲ ಅದರೊಳಗೆ ಈ ಥರ ನಾವು ಹಾಕಬೇಕಾಗುತ್ತೆ. ಇದ್ರ ಜೊತೆಗೆ ನಮಗೆ ಒಂದು ಲಿಡ್ ಕೊಟ್ಟಿದ್ದಾರೆ, ಅದು ಬಂದು ಸ್ಟೀಲಲ್ಲಿದೆ. ಹಾಗೆ ಒಂದು ಸ್ಟೀಮ್ದು ಒಂದು ಪ್ಲೇಟ್ ಕೊಟ್ಟಿದ್ದಾರೆ, ನೋಡ್ಬೋದು ಈ ಥರ. ಇದು ಯೂಸ್ ಮಾಡಬೇಕಂತಲೇ ನೀಡಿಲ್ಲ, ಬಟ್ ವೈಟ್ ರೈಸ್ ಮಾಡಬೇಕಾದ್ರೆ ಇದನ್ನು ಯೂಸ್ ಮಾಡಿದರೆ ಅದರ ತಳ ಹತ್ತಲ್ಲ ಅಂತೇಳಿ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಒಂದು ಮೆಜರ್ಮೆಂಟ್ ಕಪ್ ಕೊಟ್ಟಿದ್ದಾರೆ, ಒಂದು ಸ್ಪ್ಯಾಚುಲಾ ಕೊಟ್ಟಿದ್ದಾರೆ. ಇದು ಬಂದೆಲ್ಲ ಪ್ಲಾಸ್ಟಿಕ್ನಲ್ಲಿದೆ. ಹಾಗೆ ಒಂದು ಪವರ್ ಕಾರ್ಡ್ ಒಂದು ಕೊಟ್ಟಿದ್ದಾರೆ. ಸೊ ಇಷ್ಟು ಅದೇನು ನಮಗೆ ಅದ್ರ ಜೊತೆ ಸಿಗುವಂಥ ಐಟಮ್ಸ್ ಅಂತ ಹೇಳ್ಬೋದು. ಇದ್ರ ಜೊತೆಗೆ ನಮಗೆ ಒಂದು ಇನ್ಸ್ಟ್ರಕ್ಷನ್ ಬುಕ್ಕ ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಗೆ ಚೆನ್ನಾಗಿ ಮೆನ್ಷನ್ ಮಾಡಿದ್ದಾರೆ ಯಾವ ಥರ ನಾವು ಯೂಸ್ ಮಾಡಬೇಕು ಇದನ್ನಂತ. ಅದ್ರ ಜೊತೆಗೆ ನಮಗೆ ಒಂದು ರೆಸಿಪಿ ಬುಕ್ಕನೂ ಇದೆ. ನೀವು ಆರಾಮಾಗಿ ಯೂಸ್ ಮಾಡಿ ವೆರೈಟಿಯಾಗಿ ನಾವು ಅಡುಗೆಗಳನ್ನು ಮಾಡ್ಬೋದು. ಸೊ ಇಲ್ಲಿ ನಾನು ಮೊದಲನೇದಾಗಿ ಪವರನ್ನು ಕನೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಅದಾದಮೇಲೆ ಅದೇನು ಮೇನ್ ಬಾಡಿ ಒಳಗೆ ನಾನು ಪಾತ್ರೆನ ಇಟ್ ಇಡ್ತಾ ಇದ್ದೀನಿ. ಆಮೇಲೆ ಲಿಡ್ ಮುಚ್ಚಿದ ತಕ್ಷಣ ಅದು ವಾರ್ಮ್ ಮೋಡ್ಗೆ ಹೋಗುತ್ತೆ, ಅಂದರೆ ಪ್ರೀ ಹೀಟ್ ಮಾಡಬೇಕಾಗುತ್ತೆ. ಸೊ ಒಂದ್ಸತಿ ಅದು ಹೀಟ್ ಆದಮೇಲೆ ಅದಕ್ಕೆ ನಾನು ಎರಡು ಟೇಬಲ್ ಸ್ಪೂನ್ದಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಆಮೇಲೆ ಅದಕ್ಕೆ ಕಡಿ ಮಸಾಲಾನ ಹಾಕ್ತಾಯಿದ್ದೀನಿ. ಸೊ ಅಂದರೆ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಜೊತೆಗೆ ನಾನು ಎರಡು ಟೇಬಲ್ ಸ್ಪೂನ್ದಷ್ಟು ಶೇಂಗಾನ ಯೂಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಆಮೇಲೆ ಅದನ್ನು ವಾರ್ಮ್ ಮೋಡ್ನಿಂದ ಕುಕ್ ಮೋಡಿಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಆಮೇಲೆ ಅದಕ್ಕೆ ನಾನು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೀವು ಪ್ರೊಸೀಜರ್ಸ್ ನಾರ್ಮಲಾಗಿ ಹೇಗೆ ಕುಕ್ ಮಾಡ್ತಿಲ್ಲ ಅದೇ ಥರ ಕುಕ್ ಮಾಡ್ಕೋತಾ ಹೋಗ್ತಾ ಇದ್ದೀನಿ. ಇಲ್ಲಿ ಮೂರು ಹಸಿಮೆಣ್ಸಿಕಾಯನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ನಾನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಉದ್ದಗೆ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ನಾನು ಒಂದು ಕ್ಯಾರೆಟನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇದರ ಜೊತೆಗೆ ಸೇರಿಸ್ತಾ ಇದ್ದೀನಿ. ಆಮೇಲೆ ಅದಕ್ಕೆ ಒಂದು ಟೀ ಸ್ಪೂನ್ದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಗ್ರೀನ್ ಚಿಲ್ಲಿ ಸಾಸನ್ನು ಯೂಸ್ ಮಾಡ್ತಾ ಇದ್ದೀನಿ ಒಂದು ಟೀ ಸ್ಪೂನ್ದಷ್ಟು. ಹಾಗೆ ಒಂದು ಟೀ ಸ್ಪೂನ್ದಷ್ಟು ಟೊಮೆಟೊ ಕೆಚಪನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನ್ದಷ್ಟು ನಾನು ಸೋಯಾ ಸಾಸನ್ನು ಯೂಸ್ ಮಾಡ್ತಾ ಇದ್ದೀನಿ. ಈ ಥರ ಹಾಕೋದ್ರಿಂದ ತುಂಬ ಡಿಫ್ರೆಂಟಾಗಿ ಮಸಾಲೆ ರೈಸನ್ನು ನೀವು ರೆಡಿ ಮಾಡ್ಕೋಬೋದು. ಹಾಗೆ ಜೊತೆಗೆ ನಾನು ಬಿರಿಯಾನಿ ಮಸಾಲಾನ ಹಾಕ್ತಾ ಇದ್ದೀನಿ ಒಂದು ಟೀ ಸ್ಪೂನ್ದಷ್ಟು. ಹಾಗೆ ಫ್ರೈಡ್ ರೈಸ್ ಮಸಾಲ ಸಿಗುತ್ತಲ್ಲ, ಅದೊಂದು ಟೀ ಸ್ಪೂನ್ದಷ್ಟು ಯೂಸ್ ಮಾಡತ್ತೀನಿ. ಸೊ ಈ ಥರ ಯೂಸ್ ಮಾಡಿ ಮಾಡೋದ್ರಿಂದ ಮಸಾಲೆ ತುಂಬ ಡಿಫ್ರೆಂಟಾಗಿ ನೀವು ಮಾಡ್ಕೋಬೋದು ಅಂತ ಹೇಳೋ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಒಂದು ಟೀ ಸ್ಪೂನ್ದಷ್ಟು ಅರಿಶಿಣದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟನ್ನು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮೆಜರ್ಮೆಂಟ್ ಕಪ್ಪನ್ನು ಬಳಸಿ ನಾನು ಎರಡು ಕಪ್ಪಿನಷ್ಟು ರೈಸನ್ನು ನಾನು ಚೆನ್ನಾಗಿ ತೊಳೆದು ಅರ್ಧ ಗಂಟೆ ನೆನೆಸಿಟ್ಟಿದ್ದೀನಿ. ಸೊ ಇಲ್ಲಿ ಕಂಪಲ್ಸರಿಯಾಗಿ ಅಕ್ಕಿಯನ್ನು ನೆನೆಸಿಟ್ಟು ನಾವು ಯೂಸ್ ಮಾಡಬೇಕಾಗುತ್ತೆ. ನೋಡ್ಬೋದು, ನೆನೆಸಿಟ್ಟ ಅಕ್ಕಿಯನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ಅರ್ಧ ಗಂಟೆ ಮಿನಿಮಮ್ ಆದರೂ ನಾವು ನೆನೆಸಿಡಲೇಬೇಕು. ಇದರಿಂದ ತುಂಬ ಚೆನ್ನಾಗಿ ರೈಸ್ ಕುಕ್ ಆಗುತ್ತೆ ಅಂತ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಇನ್ಸ್ಟ್ರಕ್ಷನ್ ಬುಕ್ನಲ್ಲಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನೀರು ಬಂದು ನಾವು ಒಂದು ಕಪ್ಪಿಗೆ ಮೂರು ಕಪ್ಪಿನಷ್ಟು ನೀರನ್ನು ಸೇರಿಸ್ಬೇಕಾಗುತ್ತೆ. ಇಲ್ಲಿ ನಾನು ಎರಡು ಕಪ್ಪು ಯೂಸ್ ಮಾಡೋದರಿಂದ ಆರು ಕಪ್ಪಿನಷ್ಟು ನಾನು ನೀರನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಕೊನೆಯದಾಗಿ ನಾನು ಕಸೂರಿ ಮೇಥಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಹಾನೆಸ್ಟ್ ರಿವ್ಯೂ ಮಾಡೋದು ಏನಂತಂದರೆ, ಆ್ಯಸ್ ಕಂಪೇರ್ ಮಾಡಿ ನಾವು ಹೇಳೋದಾದರೆ ಕುಕ್ಕರ್ ನಾರ್ಮಲ್ ಕುಕ್ಕರು ಮತ್ತು ಇಲ್ಲಿ ಎಲೆಕ್ಟ್ರಿಕ್ ಕುಕ್ಕರ್ದು ಮೇನ್ ಡಿಫ್ರೆನ್ಸ್ ಏನು ಅಂದರೆ, ನಾರ್ಮಲ್ ಕುಕ್ಕರಲ್ಲಿ ಜಲ್ದಿನೇ ಕುಕ್ ಆಗುತ್ತೆ ನಿಮ್ಮದು. ನಾರ್ಮಲಿ ರೈಸ್ ತುಂಬಾ ಮೆತ್ತಗಾಗುತ್ತೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ಏನಂದರೆ ನೀವು ಎಷ್ಟು ಚೆನ್ನಾಗಾಗುತ್ತೆ ಅಂತಂದರೆ, ನೀವು ಆಲ್ಮೋಸ್ಟ್ ನೀವು ರೆಸ್ಟೋರೆಂಟ್ ಸ್ಟೈಲಲ್ಲಿ ನಾವು ಏನಾದರೂ ಮಸಾಲ ರೈಸ್ ತಿನ್ನಬೇಕು ಮನೆಯಲ್ಲಿ ಅಂದರೆ ಆರಾಮಾಗಿ ಈ ಎಲೆಕ್ಟ್ರಿಕ್ ಕುಕ್ಕರ್ನ ಯೂಸ್ ಮಾಡ್ಬೋದು ನೀವು. ತುಂಬ ಉದುರುದ್ರಾಗಿ ಬರುತ್ತೆ. ನಿಮ್ಗೆ ಸ್ಟಾರ್ಟಿಂಗಲ್ಲೇ ತೋರಿಸಿದ್ದನು ಎಂಡ್ ತನಕ, ಅಂದರೆ ನಾವು ಕುಕ್ಕರಲ್ಲಿ ಫುಲ್ ರೈಸ್ ಮುಗಿದು ಎಂಡ್ ಆಗೋ ತನಕ ಉದುರುದ್ರಾಗೆ ಸಿಗುತ್ತೆ ನಿಮಗೆ ರೈಸ್. ಅದೊಂದು ಬೆಸ್ಟ್ ಅಂತ ಹೇಳ್ಬೋದು ಈ ಎಲೆಕ್ಟ್ರಿಕ್ ಕುಕ್ಕರ್ನ ಯೂಸ್ ಮಾಡೋದ್ರಿಂದ. ಹಾಗೆ ಟೇಸ್ಟಲ್ಲಿ ಹೇಳಬೇಕಂದ್ರೆ, ಸೊ ನಾರ್ಮಲ್ ಕುಕ್ಕರ್ ಕಂಪೇರ್ ಮಾಡಿದ್ರೆ ಇದರಲ್ಲಿ ಇದರಲ್ಲಿ ಮಸಾಲ ರೈಸ್ ಅಥವಾ ಬಿರಿಯಾನಿ ಸೂಪರಾಗಿ ಬರುತ್ತೆ. ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾ ಗ್ಯಾರಂಟಿ ಕೊಡ್ತೀನಿ. ಒನ್ಸ್ತೆ ನೀವು ಇದನ್ನು ಟ್ರೈ ಮಾಡಿ ನೋಡ್ಬೋದು. ಟ್ರಿಪ್ಪಿಗೆ ಹೋಗುವಾಗ ಇದನ್ನು ಆರಾಮಾಗಿ ಕ್ಯಾರಿ ಮಾಡಿ ಬಳಸ್ಬೋದು. ಟೈಮಿಂಗ್ನಲ್ಲಿ ಡಿಫ್ರೆನ್ಸ್ ಹೇಳಬೇಕಂದ್ರೆ ಅದು ಟೆನ್ ಮಿನಿಟ್ಸಲ್ಲಿ ನಿಮ್ಮದು ನಾರ್ಮಲ್ ಕುಕ್ಕರಲ್ಲಿ ಕುಕ್ ಆದರೆ ಇದು ಹಾಫ್ ಆನ್ ಅವರ್ ಅಂತ ತೊಗೊಳುತ್ತೆ, ಟೈಮಲ್ಲಿ ಜಾಸ್ತಿ ತೊಗೊಳುತ್ತೆ. ಬಟ್ ಟೇಸ್ಟ್ ವೈಸ್ ಹೇಳಬೇಕಂದ್ರೆ ಟೇಸ್ಟ್ ಒಳಗೆ ಬೆಸ್ಟ್ ಅಂತ ಹೇಳ್ಬೋದು ಇದು ಎಲೆಕ್ಟ್ರಿಕ್ ಕುಕ್ಕರಲ್ಲಿ ಮಾಡುವಂಥ ರೈಸು. ಫೈನಲ್ ಆಗಿ ಈ ಎಲೆಕ್ಟ್ರಿಕ್ ಕುಕ್ಕರ್ ಪರ್ಚೇಸ್ ಮಾಡಬೇಕಾ ಮಾಡಬಾರ್ದಾ ಅಂತ ಸೊ ಎಲ್ಲರದ್ದು ಮೇನ್ ಕ್ವಶನ್ ಇರುತ್ತೆ. ಸೊ ನನ್ನ ಪ್ರಕಾರ ಕೇಳಿದರೆ ನೀವು ರೈಸಿಗಂತ ಸ್ಪೆಸಿಫಿಕ್ಕಾಗಿ ಏನಾದ್ರು ಕುಕ್ಕರ್ ತೊಗೊಳ್ಳೋದು ಪ್ಲ್ಯಾನ್ ಇದ್ದರೆ ತೊಗೋಬೋದು. ಇದರಲ್ಲೇ ಎಲ್ಲ ಥರ ವೆರೈಟಿ ನೀವು ಸಾಂಬಾರು ಇರ್ಬೋದು ಅಥವಾ ಬೇರೆ ಬೇರೆ ಸಬ್ಜಿಗಳನ್ನು ಮಾಡಬೇಕು ಏನಾದರೂ ಪ್ಲ್ಯಾನ್ ಇದ್ದರೆ ಇದರಲ್ಲಿ ವರ್ಕ್ ಆಗಲ್ಲ. ಓನ್ಲಿ ಫಾರ್ ರೈಸ್ಗಂತ ಹೇಳ್ಬೋದು. ಅದು ಸ್ಪೆಷಲಿ ಬಿರಿಯಾನಿ ಮಾಡೋದಕ್ಕೆ ಸೂಪರಾಗಿ ಹೇಳಿ ಮಾಡಿಸಿದಂಥ ಎಲೆಕ್ಟ್ರಿಕ್ ಕುಕ್ಕರ್ ಅಂತ ಹೇಳ್ಬೋದು. ಹಾಗೆ ಕೆಪಾಸಿಟಿ ಬಂದು ಒನ್ ಪಾಯಿಂಟ್ ಏಟ್ ಲೀಟರ್ ಇರುವುದರಿಂದ ಆರಾಮಾಗಿ ನೀವು ಐದರಿಂದ ಹತ್ತು ಜನಕ್ಕೆ ನೀವು ಕುಕ್ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ರೈಸ್ ಕುಕ್ಕರ್ನ ಯೂಸ್ ಮಾಡಿ ಹೇಗೆ ಸಾಂಬಾರು ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಬೋದು. ಮಸಾಲೆ ರೈಸ್ ಅಂತ ಸೂಪರ್ ಆಗಿದೆ, ನೀವು ಒಂದ್ಸತಿ ಟ್ರೈ ಮಾಡಿ.